ಹಾಯ್ ಸರ್, ಈಗ ನಾವು ನಿಮ್ಮ ಬಾಲ್ಯದ ವಿಷಯವಾಗಿ ಮಾತಾಡೋಣ. ನೀವು ಶಾಲೆಗೆ ಹೋಗಿದ್ರಾ? ನೀವು ಫಸ್ಟ್ ಕೆಲಸ ಮಾಡಿರೋದು ಧರ್ಮಸ್ಥಳದಲ್ಲೇ ಅಲ್ಲ, ಇದಕ್ಕಿಂತ ಮುಂಚೆ ನೀವು ಬೇರೆ ಕಡೆಯಲ್ಲಿ ಕೆಲಸ ಮಾಡಿದ್ರಾ? ಎಲ್ಲಂತ ನಮ್ಗೆ ಹೇಳೋದ್ ಬೇಡ.
ಅಂದ್ರೆ ಈಗ ಹೊರಗಡೆ ಎಲ್ಲ ಕೆಲಸ ಮಾಡ್ತಾ ಇದ್ದೆ ನಮ್ಮೂರಲ್ಲಿ. ಮತ್ತೆ ಕಾಲಕ್ರಮೇಣ ನಮ್ಮ ಅಣ್ಣನವರು ಇಲ್ಲಿ ತಂದು ಕೆಲಸಕ್ಕೆ, ದೇವಸ್ಥಾನ ಕೆಲಸಕ್ಕೆ ಅಂತ ಸೇರಿಸಿದ್ರು. ನಾವು ದೇವಸ್ಥಾನ ಕೆಲಸ ಮಾಡ್ತಾ ಇದ್ವಿ. ನಮ್ಮದು ಸ್ವಲ್ಪ SC caste ಮತ್ತೆ ಆಗಿದ್ದರಿಂದ ನಾವು ನದಿ ದಂಡೆಯಲ್ಲಿ ಕಸ ಗುಡಿಸೋ ಕೆಲಸಕ್ಕೆ ಸೇರಿಸ್ಕೊಂಡ್ರು. ಇಲ್ಲಿ ನಮಗೆಲ್ಲ ಕಡೆ ಬ್ಯಾಚ್ 3 ತಿಂಗಳು ಬ್ಯಾಚ್, ಒಂದು 3 ತಿಂಗಳು ನೇತ್ರಾವತಿ ದಂಡೆ, 3 ತಿಂಗಳು ಬಾಹುಬಲಿ ಬೆಟ್ಟ, 3 ತಿಂಗಳು ದೇವಸ್ಥಾನದಂಗ, ಹಾಗೆ ಎಲ್ಲ ಕಡೆ ಕಸ ಗುಡಿಸೋ ಕೆಲಸ. ಅದು ಕಸ ಗುಡಿಸ್ಕೊಂಡೇ ಬರ್ತಾ ಇದ್ವಿ. ಕಾಲಕ್ರಮೇಣ ಅದು ಕಸ ಗುಡಿಸೋ ಕೆಲಸ ನಮ್ಗೆ.
ನೀವು ಧರ್ಮಸ್ಥಳಕ್ಕೆ ಬಂದಿರೋದು ಯಾವ ವರ್ಷ?
1994ರಲ್ಲಿ ಬಂದಿದ್ದೀವಿ.
ಅಲ್ಲಿಂದಲೇ ನಿಂಗೆ ಕಸ ಗುಡ್ಸೋ ಕೆಲಸ ಮಾಡ್ತಿದ್ರಿ. ಮತ್ತೆ ಅಲ್ಲಿಂದ ಈ ಶವಗಳನ್ನ ಹೂತಾಕೋದಿಕ್ಕೆ ಹೇಳಿರೋದು ಯಾವ ವರ್ಷ? ಒಂದ್ ವರ್ಷ ಆದ್ಮೇಲೆ?
ಅಂದ್ರೆ ನಾವು 1994ರಲ್ಲಿ ಬರ್ತೀವಿ, ತಂದು ಕೆಲಸ ಮಾಡ್ಕೊಂಡಿರ್ತೀವಿ. ಕಸ ಗುಡಿಸೋ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಸ್ವಲ್ಪ ಅಂದ್ರೆ ಶವಗಳು ಅಲ್ಲಲ್ಲಿ ಬೀಳೋದೆಲ್ಲ ನಮಗೆ ಗೊತ್ತಿರ್ತದೆ. ಅದನ್ನು ಅಬ್ಸರ್ವ್ ಮಾಡಿರ್ತೀವಿ. ಯಾಕಂದ್ರೆ ಅಬ್ಸರ್ವ್ ಮಾಡಿದ ರೀತಿಯಲ್ಲಿ ಕೆಲವು ಬಾಡಿಗಳೆಲ್ಲ ಸ್ವಲ್ಪ ಕಚ್ಚಿದಾಗೆ ಪರ್ಚಿದಾಗೆ ಸ್ವಲ್ಪ ಬ್ಲೀಡಿಂಗ್ ಆಗೋದು ಅದೆಲ್ಲ ಕಂಡು ಬರ್ತದೆ. ಅದು ನಾವು ದೂರದಿಂದ ಅಬ್ಸರ್ವ್ ಮಾಡ್ತಾ ಇರ್ತೀವಿ, ಹತ್ರ ಹೋಗುವಂತಿಲ್ಲ. ಅದು ಹಿಂದೆ ಇದ್ದವರೆಲ್ಲ ಮಣ್ಣು ಮಾಡ್ತಾ ಇರ್ತಾರೆ. ಮತ್ತೆ ನಮಗೆ ಬೇರೆ ಉಪಾಯ ಇಲ್ಲ. ನಾವು ದೂರದ ಹತ್ರದಲ್ಲಿ ಕಸ ಗುಡಿಸುವವರು ಇದ್ರೆ ಒಂದು ಹೋಗಿ ಬಗ್ಗೆ ನೋಡೋದು ಅಭ್ಯಾಸ ನೋಡ್ತಾ ಇರ್ತೀವಿ. ನಮ್ಮ ನಾವು ಕೆಲಸ ಮಾಡ್ಕೊಂಡಿರ್ತೀವಿ. ಹಾಗೆ ಇರ್ಬೇಕಾದ್ರೆ 1998ರಲ್ಲಿ ಒಮ್ಮೆ ನನ್ನನ್ನು ಮಣ್ಣು ಮಾಡ್ಲಿಕ್ಕೆ ಹೇಳ್ತಾರೆ. ಆಗ ನಾನು ಮಾಡಲಿಕ್ಕೆ ಸ್ವಲ್ಪ ಭಯ ಪಡ್ತೇನೆ. ನನಗೆ ಇದು ಅಭ್ಯಾಸ ಇಲ್ಲ ಅಂತ ಹೇಳ್ತೇನೆ. ನನಗೆ ಇದು ಅಭ್ಯಾಸ ಇಲ್ಲ, ಪೊಲೀಸ್ನವ್ರು ತಿಳಿಸ್ತೀನಿ ಅಂತ ಹೇಳಿದಾಗ ನನ್ನ ಮೇಲೆ ಭಾರಿ ಇದು ಮಾಡ್ತಾರೆ, ದೌರ್ಜನ್ಯ, ಅಂದರೆ ಹೊಡಿಲಿಕ್ಕೆಲ್ಲ ಶುರು ಮಾಡ್ತಾರೆ. ಮತ್ತು ಆಗ ನನಗೆ ಸ್ವಲ್ಪ ಭಯ ಆಗ್ತದೆ. ಕೇಳಿದ್ದಕ್ಕೆ ಇದರ ಮುಂಚೆ ಮಣ್ಣು ಮಾಡಿದವನನ್ನು ನಾವು ಮಣ್ಣು ಪಾಲು ಮಾಡಿ ಹಾಕಿದ್ದೀವಿ, ಮತ್ತು ನೀವು ಇದನ್ನು ಒಪ್ಪಿಕೊಂಡು ಮಾಡದಿದ್ರೆ ನಿಮ್ಮ ಫ್ಯಾಮಿಲಿಯನ್ನು ಸಹ ಮಣ್ಣು ಮಾಡಲಿಕ್ಕೆ ನಮ್ಮಲ್ಲಿ ಜನ ಉಂಟು ಅಂತೇಳಿ ನನ್ನನ್ನು ಭಾರಿ ತಲಿತಕ್ಕೆ ಒಳಗಾದಾಗ ನನಗೆ ಭಯ ಪಡ್ತು. ಮತ್ತು ಬೇರೆ ಉಪಾಯ ಇಲ್ಲದೆ ಫ್ಯಾಮಿಲಿ ರಕ್ಷಣೆ ಮತ್ತು ನನ್ನ ಜೀವ ರಕ್ಷಣೆಗಾಗಿ ನಾನು ಭಯದಿಂದ ಮಾಡಬೇಕಾಗಿ ಬಂತು. ಆಮೇಲೆ ನಾನು ಕಂಟಿನ್ಯೂ ಮಾಡ್ಸೋ ಬರ್ತಾ ಇದ್ದೆ.
ಓಕೆ, ಈಗ SIT ಜೊತೆ ನೀವೀಗ ತನಿಖೆಯಲ್ಲಿ ಕೋಆಪರೇಟ್ ಮಾಡ್ತಿದ್ದೀರಾ, ಅವರಿಗೆ ಯಾವ ಜಾಗದಲ್ಲಿ ಎಲ್ಲಿ ಹೂತಾಕಿದ್ರ ಅಂತ ಹೇಳ್ತಿದ್ದೀರಾ. ಆಲ್ಮೋಸ್ಟ್ ಒಂದು 15 ದಿನ ಆಗಿದೆ ಸ್ಪಾಟ್ ಇನ್ಸ್ಪೆಕ್ಷನ್ ಇಂದ ಬಾಡೀಸ್ ಅನ್ನ ಡಿಗ್ ಮಾಡೋದ್ರವರೆಗೆ. ಸೊ ಈ ಟೈಮ್ ಅಲ್ಲಿ ನಿಮ್ಗೆ, I mean SITಗೆ ಎರಡೇ ಜಾಗದಲ್ಲಿ ಶವ ಸಿಕ್ಕಿರೋದು, ಇದಕ್ಕೆ ನೀವೇನ್ ಹೇಳ್ತೀರಾ?
ಇದಕ್ಕೆ ನಾನು ಏನು ಹೇಳ್ತೀನಿ ಅಂದರೆ, ಈಗ ನಾನು ಹಾಕುವಾಗ ಅಂದರೆ ಕೆಲವು ಜಾಗ ಅಂದ್ರೆ ಆಗ ಮಳೆಗಾಲದಲ್ಲಿ ಸಹ ಕೂಡ ಕಾಡು ಬೆಳೀಲಿಕ್ಕೆ ಬಿಡ್ತಿರ್ಲಿಲ್ಲ, ಅಷ್ಟು ಸಸ್ಯತೆ ಇಟ್ಕೊಳ್ತಾ ಇದ್ವಿ. ಈಗ ಅಂದ್ರೆ ಎಲ್ಲಂದ್ರೆ ಅಲ್ಲಿ ಕಾಡು ಬೆಳ್ಕೊಂಡಿದೆ. ಮತ್ತೆ ಎಲ್ಲಿ ಹೋದ್ರೂ ನಾವು ಹಾಕಿದ ಜಾಗವನ್ನು ಹುಡುಕುವಾಗ ಆಚೆ ಈಚೆ ಆಗ್ತದೆ ಸ್ವಲ್ಪ. ಅದನ್ನು ಎಲ್ಲ ಸ್ವಚ್ಛತೆ ಮಾಡಿ ನೋಡುವಾಗ ನಮ್ಗೆ ಆ ಕುಪ್ಪೆಯಲ್ಲಿ ಹಾಕಿರ್ತೀವಿ ನೋಡಿ, ಅದು ಕರಗಿ ಹೋಗಿರ್ತದೆ. ಮತ್ತೆ ಕೆಲವೊಂದು ಮಳೆ ನೀರೆಲ್ಲ ಕತ್ತು ಆಚೆ ಈಚೆ ಆಗಿದೆ. ಅದರಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ತದೆ, ಆಚೆ ಈಚೆ ಅಂತ ಗೊತ್ತಾಗುದಿಲ್ಲ. ಈಗ ನಾವು ಮಿಷಿನೇ ಬಂದು ಕಂಡಿಡ್ಲಿಕ್ಕೆ ಆಗ್ಲಿಲ್ಲ. ಹಾಗಿರುವಾಗ ಮನುಷ್ಯ ನಾನು 20 ವರ್ಷಕ್ಕೆ ಬಂದಿದ್ದೇನೆ. ಅದು ನನಗೆ ಒಂದು ಪಾಪ ಪ್ರಜ್ಞೆ ಅಂತ ಇದು ಕಂಟಿನ್ಯೂ ಆಗ್ತಾ ಬಂದದ್ರಿಂದ ಅದು ಏನೋ ನನಗೆ ಸಿಗ್ತಾ ಇಲ್ಲ. ಅಂದ್ರೆ ಸ್ವಲ್ಪ ಮಣ್ಣಿನ ವ್ಯತ್ಯಾಸ. ಮತ್ತೆ ಕೆಲವೊಂದು ಕಡೆ ಈಗ ನೋಡಿ 13 ನಂಬರ್ ಆಗ್ಬೋದು, ಅಲ್ಲಿ ನಾನು 70-80ರಷ್ಟು ಏನೋ ಊತ ಹಾಕಿದುಂಟು. ಅದು ಊತ ಹಾಕಿದ್ದನ್ನು ನೋಡಿದವರುಂಟು, ಜನಗಳು ಸಹ ನೋಡಿದ್ದಾರೆ. ಇಲ್ಲಿ ಯಾವ ಊತ ಹಾಕುದು ಅಂದ್ರೆ ನಾಯಿ ಊತ ಹಾಕಿದಂಗೆ. ಅಲ್ಲಿ ನಾಯಿಗೆ ಏನು ಬೆಲೆ, ಅದೇ ಮನುಷ್ಯನಿಗೆ ಬೆಲೆ. ಹಾಗೆ ನಾವು ಊತ ಹಾಕಿದ್ದು ಒಂದರ ಮೇಲೆ ಊತ ತೆಗೆದು ತೆಗೆದು ಊತ ಹಾಕೋದು, ಎಲ್ಲಿ ಗುಂಡಿ ಆಗ್ತದೆ ಅಲ್ಲಿ ಊತ ಹಾಕೋದು. ಹಾಗೆ 13 ನಂಬರಲ್ಲಿ 70ರಷ್ಟು ಜನ ಹಾಕಿದ್ದೇನೆ, ಈಗ ನನಗೆ ಸಿಗ್ತಾ ಇದೆ. ಅದು ನನಗೆ ಸಹ ತಲೆಬಿಸಿ ಆಗ್ತಾ ಉಂಟು. ನೋಡಿದ್ರೆ ಕೆಳಗೆ ಗುಂಡಿಯಲ್ಲಿ ಇದ್ದದ್ದು ಜಾಗ, ಈಗ ಅದನ್ನು ಒಂದು ಕಟ್ಟೆಯಾಗೆ ಕಟ್ಟಿ ಮಣ್ಣು ತುಂಬಿಸಿದ್ದಾರೆ. ತುಂಬಾ ತುಂಬಾ ಎತ್ತರದ ಮಣ್ಣು ತುಂಬಿಸಿದ್ರಿಂದ ಅದು ಏನೋ ನನಗೆ ಕನ್ಫ್ಯೂಸ್ ಆಗ್ತಾ ಉಂಟು. ಈಗ ಮಣ್ಣು ಜಾಸ್ತಿ ಒಂದು 15 ಅಡಿಯಷ್ಟು ಮಣ್ಣು ತುಂಬಿಸಿದ್ದಾರೆ. ಅಡಿ ಮಣ್ಣು ಕಪ್ಪು ಮಣ್ಣು, ಆ ಕಪ್ಪು ಮಣ್ಣಲ್ಲಿ ನಾವು ಮಣ್ಣು ಮಾಡಿದ್ವು. ಅದಂದ್ರೆ ನಮ್ಗೀಗ ಅದು ಸಹ ಭಾರಿ ಕನ್ಫ್ಯೂಸ್ ಆಗ್ತಾ ಉಂಟು, ಯಾಕೆ ಹಣ ಸಿಗ್ತಾ ಇಲ್ಲ ಅಂತ ನಮ್ಗೆ ಭಾರಿ ಕನ್ಫ್ಯೂಸ್ ಆಗ್ತಾ ಉಂಟು. ಮತ್ತೆ ಕೆಲವೊಂದು ಜಾಗ ಮಿಸ್ ಮ್ಯಾಚ್ ಆಗ್ತಾ ಇದೆ. ಆದ್ರೆ ನಾನು ಸುಮ್ಮನೆ ಇರಲಿಕ್ಕೆ ನನಗೆ ಸಹ ಏನು ಇದಾಗಿಲ್ಲ, ತಲೆ ಕೆಟ್ಟಿಲ್ಲ. ಯಾಕಂದ್ರೆ ನಾವು ಊತ ಹಾಕಿದ್ದು ಸತ್ಯ. ಆ ಊತ ಹಾಕಿದ್ದನ್ನು ಕೆಲವೊಂದು ಜನಗಳು ನೋಡಿದ್ದಾರೆ, ಕೆಲವೊಂದು ಜನಗಳು ನೋಡೋದನ್ನು ಇರ್ತಾರೆ. ನಾನು ಪ್ರಾಮಾಣಿಕವಾಗಿ ಊತ ಹಾಕಿದ್ದನ್ನೇ ನಾನು ತೆಗಿಲಿಕ್ಕೆ ಈಗ ಪ್ರಯತ್ನ ಪಡ್ತಾ ಇದ್ದೀನಿ, ಅದು ನನಗೆ ಸಿಗ್ತಾ ಇಲ್ಲ.